ನಮಸ್ತೆ ಸ್ನೇಹಿತರೆ, ನನ್ನ ಹುಡುಗ ಪಕ್ಕಾ ಕನ್ನಡಿಗ, ಪತಿ ದೀಪಕ್ ರನ್ನು ಪರಿಚಯಿಸಿದ ನಟಿ ದೀಪಿಕಾ ದಾಸ್. bigboss ಖ್ಯಾತಿಯ ನಟಿ ದೀಪಿಕಾ ದಾಸ್ ರವರು ಕೆಲ ದಿನಗಳ ಹಿಂದೆ ಸದ್ದಿಲ್ಲದೆ ಗೋವಾದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಇದೀಗ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಆರತಕ್ಷತೆಯನ್ನು ಮಾಡಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ನಟಿ ದೀಪಿಕಾ ದಾಸ್ ಅವರು ಗೋವಾದಲ್ಲಿ ದೀಪಕ್ ಎಂಬುವವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅನೇಕರಿಗೆ ಇದು ಸರ್ಪ್ರೈಸ್ ಎಂದೆನಿಸಿತ್ತು. ಯಾರು ಈ ದೀಪಕ್, ಇದು love ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತೆಲ್ಲ ಡೌಟ್ಗಳಿದ್ದವು. ಇದೀಗ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಆರತಕ್ಷತೆಯನ್ನು ಆಚರಿಸಿಕೊಂಡಿರುವ ನಟಿ ದೀಪಿಕಾ ತಮ್ಮ ಪತಿ ದೀಪಕ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಜೊತೆಗೆ ತಮ್ಮ ಮದುವೆ ಬಗ್ಗೆಯೂ ಕೂಡ ಹೇಳಿಕೊಂಡಿದ್ದಾರೆ. ನನ್ನಿಷ್ಟದಂತೆ ಮದುವೆ ನಡೆದಿದೆ. ನನಗೆ ತುಂಬಾ ಹಿಂದಿನಿಂದಲೂ ಡೆಸ್ಟಿನೇಷನ್ ವೆಡ್ಡಿಂಗ್ ಆಗಬೇಕು ಎಂಬ ಆಸೆ ಇತ್ತು. ತುಂಬಾ ಚಿಕ್ಕ ಸಮಾರಂಭದಲ್ಲಿ ನಮ್ಮ ಫ್ಯಾಮಿಲಿ ಜೊತೆಗೆ ನಾನು ಅಂದುಕೊಂಡಂತೆ ಮದುವೆ ಆಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಆದರೆ ನನ್ನ ಪತಿ ದೀಪಕ್ಗೆ ದೊಡ್ಡ ಫ್ಯಾಮಿಲಿ, ಎಲ್ಲರೂ ಬೆಂಗಳೂರಿನಲ್ಲೇ ಇದ್ದಾರೆ. ಹಾಗಾಗಿ ಇದು ಆಗುತ್ತೋ ಇಲ್ಲವೋ ಅಂತ ಡೌಟ್ ಇತ್ತು. ಆದರೂ ನನಗೆ ಸಪೋರ್ಟ್ ಮಾಡಿ ನನ್ನಿಷ್ಟದಂತೆ ಮದುವೆ ಮಾಡಿಕೊಂಡರು. ನನಗೆ ತುಂಬಾ ಖುಷಿ ಇದೆ. ಅದಕ್ಕಾಗಿ ದೀಪಕ್ಗೆ ತುಂಬಾ ಧನ್ಯವಾದಗಳು ಎನ್ನುತ್ತಾರೆ ದೀಪಿಕಾ. ಇನ್ನು ನಾವು ಗುಟ್ಟಾಗಿ ಮದುವೆ ಆಗಿಲ್ಲ, ಗೋವಾದಲ್ಲಿ ಮದುವೆ ಆಗೋಣ ಅಂದಾಗ ತುಂಬಾ ಕಷ್ಟ ಆಗುತ್ತೆ ಅನಿಸಿತ್ತು. ಆದರೂ 4-5 ತಿಂಗಳು ಅದಕ್ಕಾಗಿಯೇ ಕಷ್ಟಪಟ್ಟರು. ನಾನು ಕೂಡ ತಿಂಗಳಲ್ಲಿ 2-3 ಸಲ ಗೋವಾಗೆ ಹೋಗಿ ಬಂದು ಎಲ್ಲ ಪ್ಲಾನ್ ಮಾಡಿದೆವು. ಊಟ, ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲವನ್ನು ಮೊದಲೇ ರೆಡಿ ಮಾಡಿಕೊಂಡಿದ್ದೆವು. ಈ ಮದುವೆ ಸಡನ್ ಪ್ಲಾನ್ ಅಲ್ಲ, ಗುಟ್ಟಾಗಿ ನಾವು ಮದುವೆ ಆಗಿಲ್ಲ, ನಾವು ಟೈಮ್ ತಗೊಂಡಿದ್ದೇವೆ ಎಂದು ದೀಪಿಕಾ ದಾಸ್ ರವರು ತಿಳಿಸಿದ್ದಾರೆ. ಇನ್ನು 4-5 ವರ್ಷದ ಪರಿಚಯ. ನನಗೂ ಮತ್ತು ದೀಪಕ್ ಅವರಿಗೂ 4-5 ವರ್ಷಗಳ ಪರಿಚಯ ಇದೆ. ನಮಗೆ ಡೇಟ್ ಮಾಡಬೇಕು, ಮದುವೆ ಆಗಬೇಕು ಎಂಬ ಯಾವ ಪ್ಲಾನ್ ಕೂಡ ಇರಲಿಲ್ಲ. ಕಳೆದ ವರ್ಷ ಈ ಬಗ್ಗೆ ಮಾತುಕತೆ ಬಂದಾಗ ಮೊದಲು ಡೇಟ್ ಮಾಡೋಣ, ನಮ್ಮಿಬ್ಬರಿಗೆ ಸರಿಯಾಗುತ್ತೋ ಇಲ್ವೋ ಎಂದು ಯೋಚನೆ ಮಾಡೋಣ ಎಂದುಕೊಂಡೆವು. ಫೈನಲಿ ಡೇಟ್ ಮಾಡಿ ಒಂದು ವರ್ಷ ಆದ್ಮೇಲೆ ಎಲ್ಲ ಸರಿ ಆಗುತ್ತಿದೆ, ಇನ್ನೂ ತಡ ಮಾಡುವುದೇಕೆ ಎಂದು ಅನಿಸಿ ಮದುವೆಯಾಗಲು ನಿರ್ಧರಿಸಿದೆವು. ಮೊದಲು ಕುಟುಂಬ ಸದಸ್ಯರ ಮಧ್ಯೆ ಮದುವೆ ಆಗೋಣ, ಆಮೇಲೆ ಆರತಕ್ಷತೆ ಅಥವಾ ಬೀಗರೂಟ ಕಾರ್ಯಕ್ರಮ ಮಾಡೋಣ ಎಂದುಕೊಂಡಿದ್ದೆವು. ಎಲ್ಲವೂ ನಾವು ಅಂದುಕೊಂಡಂತೆ ನಡೆಯುತ್ತಿದೆ ಎಂದು ಸಂತೋಷದಿಂದ ಹೇಳುತ್ತಾರೆ ದೀಪಿಕಾ. ನಮ್ ಹುಡುಗ ಸಿನಿಮಾದವರಲ್ಲ, ದೀಪಕ್ ಮಾತು ಕಡಿಮೆ, ಕೆಲಸ ಜಾಸ್ತಿ ಅನ್ನೋ ವ್ಯಕ್ತಿತ್ವದವರು. ನಮ್ ಹುಡುಗ ಪಕ್ಕಾ ದೇಸಿ ಕನ್ನಡದವರು, ಬೆಂಗಳೂರಿನವರು, ಅದರಲ್ಲೂ ರಾಜರಾಜೇಶ್ವರಿ ನಗರದ ಹುಡುಗ. ಮದುವೆಗೆ ಮುನ್ನ ನಾವು ಆರಾಮಾಗಿಯೇ ಓಡಾಡಿಕೊಂಡಿದ್ದೆವು, ಯಾವುದೇ ಗೌಪ್ಯತೆ ಇರಲಿಲ್ಲ. ಕೊನೆಗೂ ನಾನು ದೀಪಕ್ ಜೊತೆ ಮದುವೆ ಆಗಿದ್ದೇನೆ. ನಮ್ಮ ಹುಡುಗ ಸಿನಿಮಾ ಇಂಡಸ್ಟ್ರಿಯವರಲ್ಲ, ಅವರು ಜಾಸ್ತಿ ಮಾತನಾಡಲ್ಲ ಎಂದು ಪತಿ ಬಗ್ಗೆ ಹೇಳಿಕೊಂಡಿದ್ದಾರೆ.
ನಾನು ದುಬೈನವನಲ್ಲ, ಇಲ್ಲಿಯವನೇ ಎಂದು ದೀಪಕ್ ಕೂಡ ಹೇಳಿಕೊಂಡಿದ್ದಾರೆ. ನಾವಿಬ್ರು ಒಂದು ವರ್ಷದಿಂದ ರಿಲೇಶನ್ಶಿಪ್ನಲ್ಲಿದ್ದೆವು. ಮನೆಯವರಿಗೆಲ್ಲ ಇದು ಗೊತ್ತು. ಯಾವುದೇ ಸಸ್ಪೆನ್ಸ್ ಇರಲಿಲ್ಲ. ನಾನು ರಿಯಲ್ ಎಸ್ಟೇಟ್ ಡೆವಲಪರ್. ನಾನು ದುಬೈನವನಲ್ಲ, ಇಲ್ಲಿಯವನೇ. ದುಬೈನಲ್ಲೂ ನನಗೆ ಸ್ಟಾರ್ಟಪ್ ಇದೆ. ದುಬೈ ಉದ್ಯಮಿ ಅಂತ ಕೇಳಿ ಬಂತು. ನಾನು ಇಲ್ಲಿಯವನೇ, ಇಲ್ಲೇ ಇರುವ ಗೌಡರ ಹುಡುಗ ಎಂದು ದೀಪಕ್ ಹೇಳಿಕೊಂಡಿದ್ದಾರೆ. ನಮ್ಮ ಹುಡುಗನಿಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ದಾರಿಗೆ ಎಳೆದುಕೊಳ್ಳೋಣ ಅಂತ ಇದ್ದೇನೆ. ಪ್ರೊಡಕ್ಷನ್ ಏನಾದರೂ ಮಾಡಬಹುದಾ ಅಂತ ಯೋಚಿಸುತ್ತೇನೆ. ಮುಂದೇನಾಗುತ್ತೋ ನೋಡೋಣ ಎಂದು ಹೇಳುತ್ತಾರೆ ದೀಪಿಕಾ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ನಾಗಿಣಿ ಹಾಗೆ bigboss ಅಲ್ಲಿ ತುಂಬಾ ಹವಾ ಮೇಂಟೈನ್ ಮಾಡಿದ್ದಂತಹ ದೀಪಿಕಾ ದಾಸ್ ಅವರು ಮದುವೆ ಆಗಿದ್ದಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.